ಚನ್ನಮ್ಮನ ಕಿತ್ತೂರಿನಲ್ಲಿ ಭಯಾನಕ ದೃಶ್ಯ ನಡೆದಿದ್ದು, ಚಿಕ್ಕ ಮಕ್ಕಳ ಬಗ್ಗೆ ಎಚ್ಚರ ವಹಿಸಬೇಕಾಗಿದೆ. ಹೌದು, ಡಾಕ್ಟರ್ಗೆ ಆಗದೇ ಇರುವಂತಹ ಕೆಲಸ ಮಾಡಿ ಮಾನವೀಯತೆ ಮೆರೆದ ಘಟನೆ ನಡೆದಿದೆ. ಎಸ್ ವೀಕ್ಷಕರೇ, ನಾಗರಾಜ್ ತೆರೆ ಮೇಲೆ ಹೀರೋ ಅಷ್ಟೇ ಆಗದೆ ಹುಡುಗನ ಲೈಫ್ನಲ್ಲಿ ಹೀರೋ ಆದ ನಾಗರಾಜ್ ಜೋರಾಪುರ್. ಹೌದು, ಡಾಕ್ಟರ್ ಹುಡುಗನ ಬೆರಳನ್ನ ಕತ್ತರಿಸಬೇಕಾಗುತ್ತೆ ಅಂದಾಗ ಕಬ್ಬಿಣ ಕತ್ತರಿಸುವ ಮಷಿನ್ ಸಹಾಯ ಪಡೆದು ಆಗದೇ ಇದ್ದಾಗ ಇದನ್ನ ಸಲೀಸಾಗಿ ಬೆರಳಿನಿಂದ ಹೊರಗೆ ತೆಗೆದ ವರದಿಗಾರ ಹಾಗೂ ಜೀ ಕನ್ನಡದ ಕಿತ್ತೂರಿನ ಕಾಮಿಡಿ ಕಿಲಾಡಿ ನಾಗರಾಜ್ ಜೋರಾಪುರ್. Bureau report, MK News, Channamma Kittur.
ಇಷ್ಟು ಕ್ವಾಲಿಟಿದ್ ಹಾಕ್ಬಾರ್ದು. ಹಾ, ಕಟ್ ಆತ್, ಕಟ್ ಆತು. ಸ್ವಲ್ಪ, ಹಾ, ಸ್ವಲ್ಪ ಸ್ವಲ್ಪ ಸ್ವಲ್ಪ, ಹಾ.
ಹೋಗೈತ್ಲೆ, ಕಟ್ ಆಗೈತದ.
ಹೋಗೈತದ, ಕಟ್ ಆಗೈತ.
ನೀವು ಇಬ್ರು ಹತ್ತ ಹೊಳಸಾತ್ತೀರಿ, ಮಾತಾಡ್ಕೊರಿ ನೀವು ಮೊದಲು.
ಕಟ್ ಆಗೈತ್ಲೆ, ಕಟ್ ಆಗೈತ್ ತಗೋ.
ಕಟ್ ಆಗೈತೆ. ಹಾ, ಕಟ್ ಆಗೈತೆ, ಕಟ್ ಆಗೈತೆ ಒಂದು.
ಕಟ್ ಆಗೈತಿ, ಹಿಡ್ಕೋರು ಮಾರ್ರೆ, ಅವ್ನ ಇಟ್ಟ ಹಿಡ್ಕೊ, ಒಂದ ಸೆಕೆಂಡ್ ಮುಗ್ದವ ಗಾಬ್ರ ಬಂದತ. ಕಟ್ ಆಗೈತ್ಲೆ.
ಗಣೇಶ ಅದು ಒಳಗಡೆ ಆ ಸ್ಕ್ರೂ ಡ್ರೈವರ್ ಹಾಕ್ಬಿಟ್ಟಂಗೆ ಅದು ಮಿಲ್ಟಕ್ ಅದು.
ಅದ ಕಟ್ರ ಈ ಕಡೆ ಸ್ಟೇಟ್ ಹಿಂಗೆ ಇಳಿಬೇಕಾಗಿತ್ತು ಅದು. ಸರಿ ಇರ್ತೈತಲ್ಲ.
ಇನ್ನೊಂದು ಈಟ್ ಹಿಂಗೆ ಹೋಗ್ಬೇಕು ನೋಡು.
क्या, कहाँ जलते, क्या लगा रहे हैं? क्या नहीं होता, ठेर जरा तू।
ಯಪ್ಪ, ಏನಾಗೋಲ್ ತಡಿ.
तुझे क्या नहीं होना को हमें गड़बड़ कर रहे हैं। ಏನ?
ಹಿಡ್ಕೊ, ಹಿಂಗೆ ಹಿಂಗೆ ಹಿಂಗೆ.
ಪ್ಲಾನಿಂಗ್ ಹೆಂಗ ಪ್ಲಾನಿಂಗ್?
ವಾಚ್ ಬಡ ಬಾ, ಒತ್ತ ವೇಗತ್ತೆ ಅಭಿ ಜರ್ರಾ ಕೈ.
ಇನ್ನ ಹೋಗಿಲ್ಲ, ಹೋಲ್ ಇಲ್ಲ ಐತೆ.